ಪಾಪ darshan ಅವ್ರನ್ನಂತೂ ಈ ಮೀಡಿಯಾಗಳು ಬಿಡ್ಲೇ ಇಲ್ಲ. ಈಗ ಆ, ಒಂದ್ ಸ್ವಲ್ಪ ರೀಸೆಂಟ್ ಆಗಿ ನಾನು ನೋಡ್ತಾ ಇದ್ದೀನಿ, darshan ಅವ್ರದ್ದು ಟ್ರೋಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವ್ದೋ ವಾಯ್ಸ್ ಹಾಕಿರ್ತಾರೆ, ಅವ್ರು ಬೈಯೋದನ್ನ ಬಾಯ್ಸ್ ಅದ್ಯಾವ್ದೋ ಎ ಒನ್ ಇದು ಬಂದಿದೆಯಲ್ಲ ವಿಡಿಯೋ ಎಡಿಟರ್, ಅದಕ್ಕೆ ಹಾಕ್ಬಿಟ್ಟು ಮಾರ್ಬಿಟ್ಟಿರ್ತಾರೆ. ಎಷ್ಟ್ರ ಮಟ್ಟಿಗೆ darshan ಅವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ ಅಂದ್ರೆ ಈ ಟ್ರೋಲರ್ಸ್ ಮತ್ತೊಂದು ಮಗದೊಂದು ಯಾರ್ಯಾರು ಆಪೋಸಿಟ್ ಪಾರ್ಟಿಗಳು ಆಗದೆ ಇರೋರಾಗಿರ್ಬೋದು, ಫೇವರ್ ಆಗಿರ್ಬೋದು, ಇನ್ ಫೇವರ್ ಆಗಿರ್ಬೋದು, darshanನ ಬಿಡೋ ಮಟ್ಟದಲ್ಲಿ ಇಲ್ವೇ ಇಲ್ಲ. ಈಗ ಸರ್ವೇ ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ, ಪ್ರತಿಯೊಬ್ಬರು, ಈಗ ನಾನೊಬ್ಬ ಮನುಷ್ಯ, ನೀವು ಆಪೋಸಿಟ್ ಪಾರ್ಟಿ ಅಂದ್ರೆ ನೀವಾಗಿರ್ಬೋದು, ಯಾರು ನನಗೆ ಅನುಕೂಲಕ್ಕೆ ತಕ್ಕಂತೆ ನಾನು ಫೇವರ್ ಮಾತಾಡಿರ್ತೀನಿ, ಅದು ಸೊ. ಈಗ ಕೋಪ ಬಂದಾಗ ಮನುಷ್ಯ ಅಂದ್ಮೇಲೆ ಮನುಷ್ಯನೇ ಅವನು. ಒಬ್ಬ ಮನುಷ್ಯಂಗೆ ಎಲ್ಲಾ ರೀತಿಯ ಕೋಪ, ಆಕ್ರೋಶ, ಮತ್ತೊಂದು ಮಗದೊಂದು ತಾಳ್ಮೆ, ಪ್ರೀತಿ ಎಲ್ಲವೂ ಇರುತ್ತೆ. ಬಟ್ ಆದ್ರೆ ಅವು ಯಾವುದೋ ಒಂದು ಸಂದರ್ಭಕ್ಕೆ ಬಂದಂತ ಸಂದರ್ಭದಲ್ಲಿ, ಒಂದು ಗಲಾಟೆ ಆದಂತ ಸಂದರ್ಭದಲ್ಲಿ ಯಾರೋ ಒಬ್ಬ ವ್ಯಕ್ತಿಗೆ ಅವರ ಸ್ವಂತ ಪತ್ನಿಗೆ ಬೈದಿರುವಂತ ಒಂದೇ ಒಂದು ವಾಯ್ಸ್ ರೆಕಾರ್ಡ್ ಅನ್ನ ಇಟ್ಕೊಂಡು ಇನ್ನೂ ಎಷ್ಟು ವರ್ಷ ಅಂತ ತೇಜೋವಧೆ ಮಾಡ್ತಾರೆ? ಅದು ಅವ್ರ ಇಷ್ಟ. ಈಗ ಕಾನೂನು ಏನನ್ನತ್ತೆ ಗೊತ್ತಾ? ನಿನ್ನ ಹೆಂಡ್ತಿ ನಿನ್ನ ಇಷ್ಟ, ನೀನ್ ಏನ್ ಬೇಕಾದ್ರೂ ಮಾಡ್ಕೋಬಹುದು, ಕಾನೂನು ಬಾಹಿರವಾಗಲ್ಲ. ನಿನ್ನ ಹೆಂಡತಿ ನೋಡಿ, ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ, ಪ್ರೀತಿಯಿಂದ ತಲೆ ಮೇಲೆ ಹೊಡಿತಾರೆ, ಪ್ರೀತಿಯಿಂದ ಆಚೆ ಹೋಗುವಾಗ ಸುಮ್ನೆ ತಲೆ ಮೇಲೆ ಹೊಡೆದ್ಬಿಟ್ಟು ಹೋಯ್ತಾರೆ. ಹೆಂಡತಿ ನನಗೆ ದೌರ್ಜನ್ಯ ಮಾಡ್ತಾವ್ರೆ ಅಂದ್ರೆ ಅದು ಕೇಸೆ. ನೋಡಿ, ಪ್ರೀತಿಗೂ ಕ್ರೋಧಕ್ಕೂ ತುಂಬಾ ಇದಿದೆ, ಕೋಪಕ್ಕೂ.